Giridhar, BJP ನಗರ ಮಂಡಲ ಅಧ್ಯಕ್ಷರು, ಶಿರಾನಗರ. ತಾವೆಲ್ಲರೂ ಗಮನಿಸಿದಾಗೆ ಕಳೆದ 2 ದಿನಗಳ ಹಿಂದೆ ವಿದೇಶದ ನೆಲದಲ್ಲಿ ಕುಳಿತು ಅಮೆರಿಕದ ಜಾರ್ಜ್ ವಾನ್ ವಿವಿಯ ಕಾರ್ಯಕ್ರಮದಲ್ಲಿ ಪ್ರತಿಪಕ್ಷದ ನಾಯಕರಾಗಿರುವಂಥ ರಾಹುಲ್ ಗಾಂಧಿ ಅವರು ತಾವೇನು ಹೇಳಿಕೆ ಕೊಟ್ಟಿದ್ದೀರಾ, ಮೀಸಲಾತಿಯನ್ನ ರದ್ದತಿ ಮಾಡ್ತಿದ್ದೆ, ಮೀಸಲಾತಿ ರದ್ದತಿ ಬಗ್ಗೆ ತಾವು ಮಾತಾಡಿದ್ದೀರಾ. ತಮಗೆ ಈ ಮೂಲಕ ಭಾರತೀಯ ಜನತಾ ಪಾರ್ಟಿ ಆಗ್ರಹಿಸ್ತಾ ಇದೆ, ಅಮೆರಿಕದಲ್ಲಿ ಕುಳಿತು ನೀವು ಹೇಳಿದ ಈ ಒಂದು ಹೇಳಿಕೆ ಮೀಸಲಾತಿಯನ್ನ ನಿಲ್ಲಿಸುತ್ತೇವೆ ಅಂತ ದಯಮಾಡಿ ವಿದೇಶದಿಂದ ಭಾರತಕ್ಕೆ ಬರುವ ಒಳಗಡೆ 130 ಕೋಟಿ ಭಾರತೀಯರಿಗೆ ಉತ್ತರ ಕೊಡಬೇಕು, ಕ್ಷಮೆ ಯಾಚನೆ ಮಾಡಬೇಕು. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಬರೆದಿರುವಂಥ ಸಂವಿಧಾನವನ್ನ ಗೌರವಿಸಿ ಮಾತಾಡಬೇಕು. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಪ್ರತಿಪಕ್ಷದ ನಾಯಕರು ಮತ್ತು ನಿಮ್ಮ ಪಕ್ಷಕ್ಕೆ ನಾವು ತಿಳಿಯಪಡಿಸೋದೇನೆಂದರೆ, ಹೊರದೇಶದ ನೆಲದಲ್ಲಿ ನಿಂತು ಭಾರತದ ಗೌರವವನ್ನು ತಾವು ಪಾಲಿಸಬೇಕು, ಉಳಿಸಬೇಕು. ಭಾರತೀಯತೆಯ ರಾಷ್ಟ್ರೀಯತೆ ಬಗ್ಗೆ ತಾವು ಗಮನದಲ್ಲಿಟ್ಕೊಂಡು ಸಂಸ್ಕಾರಿತವಾಗಿ ಮಾತಾಡೋದನ್ನ ತಾವು ಕಲಿಬೇಕು. ತಾವೇನು ಹೇಳಿಕೆ ನೀಡಿದ್ದೀರಾ, ಚೀನಾ ಮತ್ತು ಭಾರತವನ್ನು ಹೋಲಿಸಿ ಮಾತಾಡುವಂಥ ಒಂದು ಹೇಳಿಕೆ ಇರ್ಬೋದು, ಭಾರತದಲ್ಲಿರುವಂಥ ಮೀಸಲಾತಿ ರದ್ದತಿ ಮಾಡ್ತಿದ್ದೆ ಅಂತ ಹೇಳಿದಂಥ ಹೇಳಿಕೆ ಇರ್ಬೋದು. ದಯಮಾಡಿ ಸ್ಪೀಕರ್ ಅವ್ರಿಗೆ ನಾವು ಆಗ್ರಹಿಸ್ತಾ ಇದ್ದೇವೆ, ರಾಹುಲ್ ಗಾಂಧಿಯನ್ನ ಕೂಡಲೇ ಬಂಧಿಸಬೇಕು ಮತ್ತು ಏನವರ ಸಂಸತ್ ಸದಸ್ಯತ್ವ ಸ್ಥಾನವನ್ನ ವಜಾ ಮಾಡಬೇಕಂತ ಹೇಳಿ ಸ್ಪೀಕರ್ ಅವರಿಗೆ ಆಗ್ರಹಿಸಿ ಭಾರತೀಯ ಜನತಾ ಪಾರ್ಟಿ ಶಿರಾ ಗ್ರಾಮಾಂತರ ಹಾಗೂ ನಗರ ಮಂಡಲ ವತಿಯಿಂದ ನಾಳೆ 13ನೇ ತಾರೀಕು ನಾಳೆ ಬೆಳಿಗ್ಗೆ 10:30ಕ್ಕೆ ಸರಿಯಾಗಿ IB circle ಅಲ್ಲಿ ರಾಹುಲ್ ಗಾಂಧಿ ಅವರು ಏನು ಹೇಳಿಕೆ ಕೊಟ್ಟಿದ್ದೀರಾ, ಆ ಹೇಳಿಕೆ ವಿರುದ್ಧ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರು ಒಟ್ಟಿಗೂಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಲ್ಲಿ ವಿನಮ್ರದಿಂದ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರತಿಭಟನೆಯನ್ನ ಬೃಹತ್ ಹೋರಾಟ ಮಾಡುವ ಮುಖಾಂತರ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಎಚ್ಚರಿಕೆ ಕೊಡಬೇಕು. ದಯಮಾಡಿ ನಾಳೆ ಬೆಳಿಗ್ಗೆ 10:30ಕ್ಕೆ, 13ನೇ ತಾರೀಕು ನಾಳೆ ಬೆಳಿಗ್ಗೆ 10:30ಕ್ಕೆ ಸರಿಯಾಗಿ IB circle ಅಲ್ಲಿ ಪ್ರತಿಭಟನೆ ಇರ್ತದೆ.
ಸನ್ಮಾನ್ಯ ರಾಹುಲ್ ಗಾಂಧಿಯವರು ನಮ್ಮ ದೇಶದ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಂಸತ್ತಿನ ವಿರೋಧ ಪಕ್ಷದ ನಾಯಕರು. ನಾವು ಯಾವುದೇ ದೇಶಕ್ಕೆ ಹೋಗಲಿ, ನಮ್ಮ ಭಾರತೀಯರನ್ನ, ಯಾವುದಾದ್ರೂ ಪಕ್ಷ ಆಗಿರಲಿ, ನಮ್ಮ ಭಾರತೀಯರನ್ನ ನಾವು ಕೊಂಡಾಡಬೇಕು, ಹೊಗಳಬೇಕು. ಯಾಕಂದರೆ ಇಲ್ಲಿರ್ತಕ್ಕಂಥ ಸಂಸ್ಕೃತಿ, ನಾಗರಿಕತೆ, ಇಲ್ಲಿರ್ತಕ್ಕಂಥ ತತ್ವ ಸಿದ್ಧಾಂತವನ್ನು ನಾವು ಬೇರೆ ದೇಶಕ್ಕೆ ಹೋಗಿ ನಮ್ಮ ದೇಶವನ್ನು ಹೀಯಾಳಿಸೋದಂದರೆ ಇದರಂಥ ನೀಚ, ಇದರಂಥ ಅವಮಾನಕರವಾದಂಥ ಸಂಸ್ಕೃತಿ ಯಾವುದೇ ಇಲ್ಲ. ಯಾಕಂದರೆ ಒಬ್ಬ ವಿರೋಧ ಪಕ್ಷ ನಾಯಕ ಅಂದರೆ ಒಬ್ಬ ಪ್ರತಿಪಕ್ಷ ನಾಯಕನಿಗೆ ಏನು ರೂಲಿಂಗು ಪಾರ್ಟಿ ಪ್ರಧಾನಮಂತ್ರಿಗಳಿರ್ತಾರೆ, ಅಷ್ಟೇ ಗೌರವ, ಅಷ್ಟೇ ಘನತೆ. ನಮ್ಮ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ನಮ್ಮ ಸಂವಿಧಾನದಲ್ಲಿ ಅಷ್ಟೇ ಗೌರವ ಐತೆ ಒಬ್ಬ ವಿರೋಧ ಪಕ್ಷದ ನಾಯಕನಿಗೆ. ಈ ದೇಶದ ಸಮಸ್ಯೆಗಳನ್ನ, ಆಗುಹೋಗುಗಳನ್ನ ಕುರಿತು ನಮ್ಮ ದೇಶದಲ್ಲಿ ಮಾತಾಡಬೇಕು. ಬೇರೆ ದೇಶಕ್ಕೆ ಹೋದಾಗ ನಮ್ಮ ದೇಶದ ಸಂಸ್ಕೃತಿ, ನಾಗರಿಕತೆಯನ್ನ, ನಮ್ಮ ಇತಿಹಾಸವನ್ನು ಹೊಗಳಬೇಕು. ಇವತ್ತು ನಮ್ಮ ವಿವೇಕಾನಂದ ಅವರು ಸುಮಾರು 100 ವರ್ಷಗಳ ಹಿಂದೆ ನಮ್ಮ ದೇಶದ ನಾಗರಿಕತೆಯನ್ನ, ಸಂಸ್ಕೃತಿಯನ್ನ ವಿದೇಶದಲ್ಲಿ ಅವತ್ತವರು ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಅಂತ ಹೇಳುವಾಗ ಇಡೀ ಪ್ರಪಂಚನೇ ಅವ್ರ ಕಡೆ ತಿರ್ಗಂಗ್ ಮಾಡಿದ್ರು. ಅವರು ಯಾವುದೇ ಧರ್ಮದ ವಿರುದ್ಧ ಆಗಲಿ, ಜಾತಿ ವಿರುದ್ಧ ಆಗಲಿ ಹೇಳಿಕೆಯನ್ನು ಕೊಡಲಿಲ್ಲ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದೆ ಹಂಗೆ ಇವತ್ತು ಏನು ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಆಗಿರ್ಬೋದು, ಇವತ್ತು ಸಾಕಷ್ಟು ಹಗರಣಗಳಾಗಿದ್ದಾವೆ. ಆ ಒಂದು ಹಗರಣಗಳನ್ನ ಬೇರೆ ರೀತಿಯಲ್ಲಿ ತಿರ್ಚಕ್ಕೋಸ್ಕರ ಅವರು ವಿದೇಶಿ ನೆಲದಲ್ಲಿ ಹೋಗಿ ನಮ್ಮ ಭಾರತೀಯರ ಹೇಳಿಕೆಗಳನ್ನ ಅವರು ಮಾತನಾಡಿರೋದು ತುಂಬಾ ಅಪರಾಧ. ಯಾಕಂದ್ರೆ ಅವರು ಒಂದು ಸಂವಿಧಾನಾತ್ಮಕ ಅಡಿಯಲ್ಲಿ ಹುದ್ದೆನಲ್ಲಿದ್ದು, ಈಗ ಯಾರೋ ಒಬ್ಬ ಜನಸಾಮಾನ್ಯನ ಆದ ನಮ್ಮ ದೇಶದ ಬಗ್ಗೆ ಕೀಳಾಗಿ ಮಾತಾಡಲ್ಲ. ಇವತ್ತು ಅವ್ರ ಹತ್ರ ಮಾತಾಡಿದರೆ ಅವರಿಗೆ ಈ ದೇಶದ ಜನ ಯಾರು ಸಹ ಕ್ಷಮೆಯನ್ನ ಅವರಿಗೆ ಇದನ್ನ ಮಾಡಲ್ಲ. ಅವರು ಮುಂದಿನ ದಿನದಲ್ಲಿ ಏನು ಅವರು ಈ ದೇಶದಲ್ಲಿ ಚುಕ್ಕಾಣಿ ಹಿಡಿಬೇಕು ಅಂತ ಹೇಳಿದರೆ ಇದು ನಿಜವಾಗ್ಲೂ ಸಾಧ್ಯ ಇಲ್ಲ. ಯಾಕಂದ್ರೆ
ರಂಗಸ್ವಾಮಿ, ಮಧುಗಿರಿ ಜಿಲ್ಲಾ ಉಪಾಧ್ಯಕ್ಷರು. ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಗ್ರಾಮಾಂತರ ಅಧ್ಯಕ್ಷರಾದ ಚಿಕ್ಕಣ್ಣವರೇ, ನಗರ ಅಧ್ಯಕ್ಷರಾದ ಗಿರಿಧರ್ ಅವರೇ, ಶಿವಲಿಂಗಣ್ಣವರೇ, ಮೆಂಬರು ಗ್ರಾಮ ಪಂಚಾಯತಿ ಮೇಲ್ಕುಂಟೆ ಗ್ರಾಮ ಪಂಚಾಯತಿ ಸದಸ್ಯರಾದ ಶಿವಲಿಂಗಪ್ಪನವರೇ ಹಾಗೂ ರವಿಕುಮಾರ್ ಅವರೇ, ನಾಗೇಶ್ವರ್ ಅವರೇ ಹಾಗೂ ಎಲ್ಲ ನಮ್ಮ ಪತ್ರಿಕಾ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾದವರೇ, ಇವತ್ತಿನ ದಿವಸ ಏನು ವಿರೋಧ ಪಕ್ಷದ ನಾಯಕರಾಗಿ ಹೊರಹೊಮ್ಮಿದ್ದಾರೆ ರಾಹುಲ್ ಗಾಂಧಿಯವರು. ಇವತ್ತು ನಮ್ಮ ಭಾರತವನ್ನು ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ.
ಅವರ ಸ್ಥಾನಕ್ಕೆ ಅದು ಶೋಭೆ ತರುವಂಥದ್ದಲ್ಲ. ಯಾಕಂದರೆ ಇವತ್ತು ಕಾಂಗ್ರೆಸ್ನವರು ನಾವು ಹೇಳ್ಕೊಳ್ತಾ ಇದ್ದಾರೆ, ನಾವು ದಲಿತರ ಪರ, ನಾವು ಅಲ್ಪಸಂಖ್ಯಾತರ ಪರ, ನಾವು ಹಿಂದುಳಿದ ವರ್ಗದ ಜನಾಂಗದ ಪರವಾಗಿ ನಾವು ಇದ್ದೇವೆ ಅಂತ ಹೇಳಿ ಭಾಷಣಕ್ಕೆ ಮಾತ್ರ ಅವರು ಬಳಸ್ಕೊಳ್ತಾ ಇದ್ದಾರೆ. ಆದರೆ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಏನು ಅಲ್ಪಸಂಖ್ಯಾತರಿಗಾಗ್ಬೋದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಏನು ಮೀಸಲಿಟ್ಟಂಥ ಹಣವನ್ನು ಇವತ್ತು ದೋಚ್ತಾ ಇದ್ದಾರೆ. ಇವತ್ತು ಈಗಾಗಲೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನೆಲ್ಲ ಬೇರೆ ರಾಜ್ಯಕ್ಕೆ ಕಳಿಸಿದ್ದಾರೆ ಚುನಾವಣೆಗೋಸ್ಕರ, ಚುನಾವಣೆ ಗಿಮಿಕ್ಕೋಸ್ಕರ. ಇಲ್ಲಿ ಬಡವರಿಗೆ ಕೊಡೋಂಥ ಹಣವನ್ನು ಬೇರೆ ರಾಜ್ಯದವರಿಗೆ ಕೊಟ್ಟು ಇವತ್ತು ಅಲ್ಲಿನ ಒಂದು ಅವರ ಒಂದು ಸಂಸ್ಕೃತಿಯನ್ನು ಎಷ್ಟು ಕೀಳಾಗಿ ಮೆರೆದಿದ್ದಾರೆ ಅಂದರೆ ಇವತ್ತು ತಕ್ಷಣ ಅವರು ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಅದನ್ನು ಬಿಟ್ಟು ನಮ್ಮ ಭಾರತ ದೇಶದ ಬಗ್ಗೆ ಮಾತಾಡೋಕೆ ಹೋಗಿ ಅವ್ರಿಗೆ ಯಾವ ರೀತಿ ಮಾತಾಡಿದ್ದಾರೆ ಅನ್ನೋದು ಅವರ ಮತ್ತೆ ಅವ್ರು ತಿಳ್ಕೊಬೇಕಾಗುತ್ತೆ ಈ ದೇಶದಲ್ಲಿ. ಯಾಕೆಂದರೆ ಮುಂದೆ ನಾನು ಪ್ರಧಾನಿ ಆಗೋಂಥ ವ್ಯಕ್ತಿ ಅಂತ ಅವ್ರು ಕನಸು ಕಾಣ್ತಾ ಇದ್ದಾರೆ.
ಮಲ್ತೇಶ್, ಶಿರಾ ನಗರ ಬಿಜೆಪಿ ಮುಖಂಡರು. ಏನು ನಮ್ಮ ದೇಶದ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ, ಲೋಕಸಭೆಯ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಇತ್ತೀಚೆಗಷ್ಟೇ ಅಮೇರಿಕಾಕ್ಕೆ ಹೋಗಿದ್ರು. ಅಮೇರಿಕಾದಲ್ಲಿ ಭಾರತ ದೇಶದ ವಿರೋಧಿ ಹೇಳಿಕೆಗಳು, ಯಾವ ಥರದ ಬಾಲಿಶ ಹೇಳಿಕೆಗಳನ್ನು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಇವತ್ತು ಇಡೀ ದೇಶ ನೋಡ್ತಾ ಇದೆ, ಜಗತ್ತನ್ನೇ ನೋಡ್ತಾ ಇದೆ. ಈ ಮನುಷ್ಯ ಅಲ್ಲಿ ಹೋಗ್ಬಿಟ್ಟು ಭಾರತವನ್ನು ಯಾವ ರೀತಿ ಕಂಡಮ್ ಮಾಡ್ತಕ್ಕಂಥ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದು ಕಟಿಬದ್ಧವಾಗಿ ದೇಶವನ್ನು ಕಟ್ತಕ್ಕಂಥ ಒಂದು ವಿಚಾರಧಾರೆ ಇಟ್ಕೊಂಡು ದೇಶ ಕಟ್ತಾ ಇರ್ತಕ್ಕಂಥ ಸಂಘ. ಆ ಸಂಘಟನೆ ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಯನ್ನು ಕಬ್ಜಾ ಮಾಡಿದೆ ಅಂತ ಹೇಳಿಕೆ ಕೊಡ್ತಾರೆ. ಹೌದು, ಈ ದೇಶದ ತನಿಖಾ ಸಂಸ್ಥೆಗಳನ್ನ, ಈ ದೇಶದ ತನಿಖಾ ಸಂಸ್ಥೆಗಳು ಅಂತ ಹೇಳಿದ್ರೆ CBI ಇರ್ಬೋದು, ED ಇರ್ಬೋದು, ಇದನ್ನೆಲ್ಲ ಸರ್ಕಾರ ಕೈಗೊಂಬೆ ಮಾಡ್ಕೊಂಡಿದೆ, ಮಾಧ್ಯಮಗಳನ್ನೆಲ್ಲ ಬುಟ್ಟಿಗೆ ಹಾಕೊಂಡಿದೆ, ಮಾಧ್ಯಮಗಳನ್ನು ತನ್ನ ಕೈಗೊಂಬೆ ಮಾಡ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಬಾಲಿಶ ಹೇಳಿಕೆಗಳನ್ನ ಬಿಟ್ಟು ರಾಹುಲ್ ಗಾಂಧಿಯವರು ಇವತ್ತು ಉನ್ನತ ಒಂದು ಜವಾಬ್ದಾರಿಲಿದ್ದಾರೆ. ಈ ದೇಶದಲ್ಲಿ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಕರಿಬೋದು, ಸಂವಿಧಾನಾತ್ಮಕ ಹುದ್ದೆಯಲ್ಲಿರ್ತಕ್ಕಂಥ ಮನುಷ್ಯ. ಆ ಮನುಷ್ಯ ಇವತ್ತು ಈ ಥರದ ಒಂದು ಮಗುವಿನ ಚೈಲ್ಡ್ ಮೆಂಟಾಲಿಟಿ ಅಂತ ಏನು ಹೇಳ್ತೀವಿ, ಆ ಚೈಲ್ಡ್ ಮೆಂಟಾಲಿಟಿ ಬಿಟ್ಟು ಈ ಬಾಲಿಶ ಹೇಳಿಕೆಗಳನ್ನ, ದೇಶ ವಿರೋಧಿ ಹೇಳಿಕೆಗಳನ್ನ ವಿದೇಶದಲ್ಲಿ ನೆಲದಲ್ಲಿ ನಿಂತ್ಕೊಂಡು ಹೇಳ್ತಕ್ಕಂಥದ್ದು ದೇಶಕ್ಕೆ ಮಾಡುವಂಥ ಘನಘೋರ ಅಪಮಾನ.